ಚೈತ್ರ ಪೌರ್ಣಮಿಗೆ ನಾನು ದರ್ಶನ ಕೊಡ್ತೀನಿ ಅಂತ ಹೇಳ್ತಾರಲ್ಲ, ಆದ್ರೆ ಚೈತ್ರ ಪೌರ್ಣಮಿಗಲ್ಲ, 3 ದಿವಸ ಮುಂಚೆನೆ ಆ ತಾಯಿನ ನಾವು ಭೂಲೋಕಕ್ಕೆ ಕರ್ಸ್ಕೊಂಡ್ಬಿಡ್ತೀವಿ. ಇದು ಎಲ್ರಿಗೂ ಗೊತ್ತಾಗ್ಲಿ. ಯಾಕಂದ್ರೆ ಭೀಮ್ ಅಮಾವಾಸ್ಯೆಗೆ ತೇರಲ್ಲಿ ಕುತ್ಕೊಂಡ್ರೆ ಇವರೇ ಬರೋ ವರ್ಷ, ಅಂದ್ರೆ ಜುಲೈಯಲ್ಲಿ ಕುತ್ಕೊಳ್ಳೋದು, ಕರಗ ಆಗೋದು ಏಪ್ರಿಲ್ ಅಲ್ಲಿ. ಇವರೇ ನಮ್ಮ ಜನಾಂಗದಲ್ಲಿ ಹೆಣ್ಮಕ್ಳು ಸರಿ ಗಂಡ್ಮಕ್ಳು ಸರಿ ಇದೇ ಸಿಸ್ಟಮ್ ನ ಪಾಲಿಸ್ತೀವಿ. ಇವತ್ತು ಹೋಗ್ಬಿಟ್ಟು ಬಂದಿದ್ದು 11 ಕಿಲೋಮೀಟರ್ ಈ ಬಿಸಿಲಲ್ಲಿ. ನಮಗ್ ಬೇರೆ ಟೈಮಲ್ಲಿ ಏನೋ ಒಂದು ಪಕ್ಕದ ರೋಡ್ಗೆ ಹೋದ್ರೆ ಸುಸ್ತಾಗ್ಬಿಡ್ತೀರಿ. ಇವಾಗ ನಮ್ಗೆ ಸುಸ್ತೆಲ್ಲ ಗೊತ್ತಾಗಲ್ಲ, ಬೇರೆಯವ್ರಿಗೆಲ್ಲ ಅಷ್ಟು ಗೊತ್ತಾಗಲ್ಲ. ಇದು ಎಲ್ರಿಗೂ ಗೊತ್ತಾಗ್ಲಿ. ಯಾಕಂದ್ರೆ ಭೀಮ್ ಅಮಾವಾಸ್ಯೆಗೆ ತೇರಲ್ಲಿ ಕುತ್ಕೊಂಡ್ರೆ ಇವರೇ ಬರೋ ವರ್ಷ, ಅಂದ್ರೆ ಜುಲೈಯಲ್ಲಿ ಕುತ್ಕೊಳ್ಳೋದು, ಕರಗ ಆಗೋದು ಏಪ್ರಿಲ್ ಅಲ್ಲಿ. ಇವರೇ 10 ತಿಂಗಳು ಮುಂಚೆ ಡಿಸೈಡ್ ಆಗ್ಬಿಡತ್ತೆ ಇವರೇ ಕರಗ ಎತ್ತೋದು ಅಂತ. ಅವಾಗಿಂದ ಅವರು ವ್ರತದಲ್ಲಿ ಇರ್ತಾರೆ. ಅದಾದ ಮೇಲೆ ಈ 11 ದಿವಸ ಇದೆಯಲ್ಲ, ಇದು ತುಂಬಾ ಕಷ್ಟ. ಆ ತಾಯಿ ಒಲಿದಿರ ಆಗೋದೇ ಇಲ್ಲ. ಯಾಕಂತ ಹೇಳಿದ್ರೆ ನೋಡಿ, ಇವಾಗ ರಾತ್ರಿ 11 ಗಂಟೆಗೆ ನಮ್ದು ಪೂಜೆ ಸ್ಟಾರ್ಟ್ ಆಗುತ್ತೆ. ಧ್ವಜಾರೋಹಣಕ್ಕೆ 11 ದಿವಸ ಮುಂಚೆ 11 ಗಂಟೆಗೆ ಪೂಜೆ ಸ್ಟಾರ್ಟ್ ಆದ್ರೆ ಇಲ್ಲಿ ಫಸ್ಟು ಅರ್ಜುನ ದ್ರೌಪದಿ ತಾಯಿ ರಥ ಫಸ್ಟು. ಆ ಅರ್ಜುನನ ದ್ರೌಪದಿ ತಾಯಿನ ರಥದಲ್ಲಿಟ್ಟು ನಾವು ನಮ್ಮ ಪೇಟೆ ಬೀದಿನೆಲ್ಲ ಹೋಗ್ಬಿಟ್ಟು ಮತ್ತೆ ದೇವಸ್ಥಾನ ಹತ್ರ ಮತ್ತೆ ದೇವ್ರಿಗೆ ಸೇರಿಸ್ಬಿಟ್ಟು ದೇವಸ್ಥಾನದಲ್ಲಿ ನಾವು ಎಲ್ಲಾರನ್ನೂ ಮನೆಯಿಂದೆಲ್ಲ ಕರ್ಕೊಂಬಂದು ಕರಗ ನಡೆಸ್ಕೊಡಿ ಅಂತೇಳಿ ಇಲ್ಲಿ ಪೂಜೆಗಳೆಲ್ಲ ಆಗಿ ನಮ್ಮ ಪದ್ಧತಿಗಳು ಮುಗಿಯೋಷ್ಟರಲ್ಲೇ ಬೆಳಗಿನ ಜಾವ 5 ಗಂಟೆ ಆಗುತ್ತೆ. ನೈಟ್ 11 ಗಂಟೆಯಿಂದ ಬೆಳಗಿನ ಜಾವ 5 ಗಂಟೆ ಆಗುತ್ತೆ. ಅದಾದ್ಮೇಲೆ ಧ್ವಜಾರೋಹಣ ಆಗತ್ತೆ. ಇದು ಮುಗಿಯೋಷ್ಟರಲ್ಲಿ ಒಂದು 7 ಗಂಟೆ ಆಗುತ್ತೆ. 8 ಗಂಟೆಗೆಲ್ಲ ಇಲ್ಲಿ ಪೂಜೆ ಮುಗಿಸಿ ನಾವು 9 ಅವಾಗ ಕೆಂಪೇಗೌಡರ ಕಾಲದಲ್ಲಿ 9 ಕೆರೆ, ಏನು 9 ನದಿಗಳು ಅಂತ ನಾವು ಇದ್ ಮಾಡಿದ್ರು. ಇವಾಗೆಲ್ಲ ನದಿಗಳಿಲ್ಲ, ಆದ್ರೆ ನಮ್ದು ಕಲ್ಯಾಣಿ ಒಂದು ಉಳಿಸ್ಕೊಂಡಿದ್ದೀರಿ. ಈ 9 ಬಾಗ್ಲಲ್ಲೂ ಹೋಗಿ ನಾವು ಸ್ನಾನ ಮಾಡ್ಕೊಂಡು ಪೂಜಾರಿಗಳು ಅಲ್ಲೋಗಿ ಸ್ನಾನ ಮಾಡಿ.
ಅಂದ್ರೆ ಪ್ರತಿದಿನ 11 ದಿನಾನು ಮಾಡ್ತಾನೆ ಇರ್ಬೇಕು.
9 2 ದಿವಸ ಬಂದಾಗಲ್ಲ. ಕರಗ ಆದ್ಮೇಲೆ ಅದ್ ಹೇಳ್ತೀನಿ ನಿಮ್ಗೆ, ಆಮೇಲೆ ಬರ್ತೀನಿ ಅಲ್ಲಿಗೆ. ಫಸ್ಟ್ ನಮ್ದು ಲೆಕ್ಕ 9 ದಿನ, 9 ಕಡೆ ಹೋಗೋದು. ಒಂದ್ ದಿವಸ ಕಬ್ಬನ್ ಪಾರ್ಕು, ಒಂದ್ ದಿವಸ ನಮ್ ಶಕ್ತಿ ಪೀಠ, ಒಂದ್ ದಿವಸ ಅಣ್ಯಮ್ಮ ದೇವಸ್ಥಾನ, ಇವತ್ತು ಗವಿಪುರಂ ಗುಟ್ಟಳ್ಳಿ, ಈ ತರ ಪ್ರತಿ ಒಂದು ಮೂಲೆ ಮೂಲೆಗೂ ನಡ್ಕೊಂಡೆ ನೋಡಿ.
ಅದು
ಇವತ್ತು ಹೋಗ್ಬಿಟ್ಟು ಬಂದಿದ್ದು 11 ಕಿಲೋಮೀಟರ್ ಈ ಬಿಸಿಲಲ್ಲಿ. ನಮಗ್ ಬೇರೆ ಟೈಮಲ್ಲಿ ಏನೋ ಒಂದು ಪಕ್ಕದ ರೋಡ್ಗೆ ಹೋದ್ರೆ ಸುಸ್ತಾಗ್ಬಿಡ್ತೀರಿ. ಇವಾಗ ನಮ್ಗೆ ಸುಸ್ತೆಲ್ಲ ಗೊತ್ತಾಗಲ್ಲ. ಆ ತಾಯಿ ಅಂದ್ರೆ ಈ ಕಂಕಣ ಬದ್ಧ ಹಾಕ್ತೀರಿ ನೋಡಿ, ಈ ಕಂಕಣ ಇದೆಯಲ್ಲ, ಈ ಕಂಕಣ ಜನವರ ಹಾಕೊಂಡ್ಬಿಟ್ಟು ಇವಾಗ ನಾವು ಅಷ್ಟೇ, ನಾವು ಹೊರಗಡೆ ಒಂದು ಟೀ ಕಾಫಿನೂ ಕುಡಿಯಲ್ಲ, ಹೊರಗಡೆ ಏನು ಊಟ ಗೀಟ ಮಾಡಲ್ಲ. ಬೆಳಿಗ್ಗೆ ಒಂದ್ ಹೊತ್ತಿರ್ತೀರಿ, ಮಧ್ಯಾಹ್ನ ಒಂದ್ ಸ್ವಲ್ಪ ಫ್ರೂಟ್ಸ್ ಏನಾದ್ರು ತಿಂತೀರಿ, ರಾತ್ರಿ 2 ಚಪಾತಿ ತಿಂತೀರಿ. ಈ 11 ದಿವಸ ಹಿಂಗೆ ಇರ್ತೀರಿ ಪ್ರತಿಯೊಬ್ರು.
ಯಾರು ಕಂಕಣ ತೊಟ್ಕೊಂಡಿರ್ತಾರೆ
ನಮ್ಮ ಜನಾಂಗದಲ್ಲಿ ಹೆಣ್ಮಕ್ಳು ಸರಿ ಗಂಡ್ಮಕ್ಳು ಸರಿ ಇದೇ ಸಿಸ್ಟಮ್ ನ ಪಾಲಿಸ್ತೀವಿ.
ಪ್ರತಿಯೊಬ್ಬ.
ಓಕೆ, ಅಂದ್ರೆ ಯಾವುದೇ ರೀತಿ ಭೇದ ಭಾವನೂ ಅಂದ್ರೆ ಮಕ್ಳುಗಳಿಂದನೂ ಇದು ಪ್ರಾರಂಭ ಆಗಿರುತ್ತೆ.
ಯಾವುದೇ ರೀತಿ ಅಲ್ಲ, ಮಕ್ಕಳಿಂದಾನೇ ಕಳಿಸ್ಕೊಡ್ತಾರೆ ಇದನ್ನ. ಈಗ ದೊಡ್ಡವ್ರಿಗಿಂತ ಮಕ್ಕಳಲ್ಲಿ ಜಾಸ್ತಿ ಜೋಶು ಏನಂದ್ರೆ, ಓ ಕರಗ ಬಂದು ಅಂದ್ರೆ ಸಿಸ್ಟಮ್ ಅವ್ರು ಹಂಗ್ ಪಾಲಿಸ್ತಾರೆ. ಅವಾಗಿಂದಾನೇ ನಮ್ಗೆ ಕಲಿಸ್ಬಿಡ್ತಾರೆ, ನಮ್ಗೆ ಹಿಂಗಿರ್ಬೇಕು ಅಂತ. ನಮ್ಗೆ ಈ 11 ದಿವಸ ಬೆಳಿಗ್ಗೆ ಯಾವ್ದು ರಾತ್ರಿ ಯಾವ್ದು ಅಂತ ಗೊತ್ತಿಲ್ಲ. ಆ ಧ್ವಜಾರೋಹಣ ಆಗಿದ್ಮೇಲೆ ಫಸ್ಟ್ ಕಬ್ಬನ್ ಪಾರ್ಕ್, ಅಲ್ಲಿ ಸ್ನಾನ ಘಟ್ಟಕ್ಕೆ ಹೋಗ್ತೀರಿ, ದೇವಸ್ಥಾನಕ್ಕೆ ಬಂದು ಅರ್ಚಕರು ಇಲ್ಲಿ ಬಂದು ಪೂಜಾರಿಗಳು ಇಲ್ಲಿ ಪೂಜೆ ಮಾಡಿ ಎಲ್ಲಾರ್ಗೂ ತೀರ್ಥ ಪ್ರಸಾದ ಕೊಡೋಷ್ಟರಲ್ಲಿ 4 ಗಂಟೆ ಆಗತ್ತೆ.
ಸಂಜೆ.
ನಿಮ್ಗೆ ಹೇಳ್ತೀನಿ, ಬೆಳಿಗ್ಗೆ ನೈಟ್ ರೆಸ್ಟ್ ಇಲ್ಲ. ಈಗ 4 ಗಂಟೆ ಆಗತ್ತೆ. ಈಗ 1 ಅವರ್ ಅಷ್ಟೇ, ಮತ್ತೆ ಬಂದು ಅಲಂಕಾರ ಮಾಡ್ತಾರೆ ಅವರೇ. 1 ಅವರ್ ಅಷ್ಟೇ. 5 ಗಂಟೆಗೆ ಅಲಂಕಾರ ಮಾಡಿದ್ರೆ 7 ಗಂಟೆಗೆ ಮತ್ತೆ ಮಹಾಮಂಗಳಾರತಿ. ಮಂಗಳಾರತಿ ಮುಗ್ದಿ ಜನ ಖಾಲಿ ಆಗೋಷ್ಟ್ರಲ್ಲಿ ನೈಟ್ 12 ಗಂಟೆ 1 ಗಂಟೆ ಆಗತ್ತೆ. ಆಗ ಹೋಗಿ ರೆಸ್ಟ್ ತಗೊಂಡು ಬರೀ 2 ಅವರು, 4 ಗಂಟೆಗೆ ಅಭಿಷೇಕ ಮಾಡ್ಬೇಕು. ಇದು ಸ್ಟಾರ್ಟಿಂಗ್ 5 ದಿವಸ ಪದ್ಧತಿ. ಅದ್ 5 ದಿವಸ ಆದ್ಮೇಲೆ ಇನ್ನ ಜಾಸ್ತಿ, ಯಾಕಂದ್ರೆ ಆರತಿ ದೀಪಗಳು ಸ್ಟಾರ್ಟ್ ಆಗತ್ತೆ. ಈಗ ನಾಳಿದ ಆರತಿ ದೀಪಗಳು 5 ದಿವಸ ಈ ತರ ಇರುತ್ತೆ. 6ನೇ ದಿವಸ ಆರತಿ ದೀಪಗಳು ಸ್ಟಾರ್ಟ್ ಆಗತ್ತೆ. ಆರತಿ ದೀಪ ರಾತ್ರಿ ಎಲ್ಲ ಪೂಜೆ ನಡೀತಾನೆ ಇರುತ್ತೆ. ನಮ್ಮ ಹೆಣ್ಮಕ್ಳಿಗೆ ನಮ್ಮ ಜನಾಂಗದಲ್ಲಿ ದೊಡ್ಡ ಹಬ್ಬ, ಅವರು ಮಲ್ಲಿಗೆ ಮೊಗ್ಗೆಲ್ಲೇ ದೀಪಗಳು ಮಾಡಿಕೊಂಡು ಬರ್ತಾರೆ. ಈ ಸಲ ಅದು ದೇವಸ್ಥಾನ ವತಿಯಿಂದಾನೇ ಕೊಡ್ಬೇಕು ಅಂತ ಹೇಳಿ ತೀರ್ಮಾನ ಮಾಡಿದೀವಿ. ಅದು ತುಂಬಾ ನೋಡಕ್ ತುಂಬಾ ಚೆನ್ನಾಗಿರುತ್ತೆ. ಅವತ್ತು ರಾತ್ರಿ ಫುಲ್ ಇಲ್ಲಿ ಪೂಜೆ ಆಗ್ತಾನೆ ಇರುತ್ತೆ. ಅವಾಗ ಈ ಪೂಜಾರಿಗಳಿಗೆ ಈ 1 ಅವರ್ ರೆಸ್ಟ್ ಸಿಗ್ತೈತಲ್ಲ, ಆ 1 ಅವರ್ ರೆಸ್ಟ್ ಸಿಕ್ಕಲ್ಲ. ಲಾಸ್ಟ್ 4 ದಿವಸ 1 ಅವರ್ ರೆಸ್ಟ್ ಸಿಕ್ಕಲ್ಲ. ನೈಟು ಆರತಿ ದೀಪಗಳೆಲ್ಲ ಆಗಿದ್ದೇನೆ. ಬೆಳಿಗ್ಗೆ ನಾವು ಗಾವನ್ನ ಅಂತ ಹೇಳ್ತೀವಿ. ಗಾವನ್ನ ಅಂತ ಹೇಳಿದ್ರೆ ಈ ಅಲ್ಲಲ್ಲೇ ಕೆಡುಕುಗಳು ಮಾಡಿರ್ತಾರಲ್ಲ, ಈ 3 ದಾರಿನಲ್ಲಿ ನೀವು ನೋಡೋದು,
ನಿಂಬೆಹಣ್ಣು ಹಾಕೋಂಥದ್ದು, ಮೊಟ್ಟೆ ಹೊಡೆಯೋದು,
ದೃಷ್ಟಿ ತೆಗೆದ್ಬಿಟ್ಟು ಅಲ್ಲಿ ಹಾಕ್ಬಿಡೋದು, ಅದು ದೇವ್ರಿಗೆ ತಗ್ಲಬಾರ್ದು. ಇವಾಗ ನಾವೆಲ್ಲ ಕಡೆ ಹೋಗ್ತೀರಿ, ಅದು ದೇವ್ರಿಗೆ ಕೆಡಕಾಗ್ಬಾರ್ದು ಅಂತ ಹೇಳ್ಬಿಟ್ಟು ಇಲ್ಲಿ ಪೂಜೆ ಮಾಡಿರ್ತೀರಿ. ಆ ಗಾವನ್ನ ಅನ್ನೋದು ಆ ಮೂಲೆಗಳಲ್ಲಿ ಹಾಕ್ಬಿಟ್ಟು ಬರ್ತಾರೆ. ಅದು ಪೂಜಾರಿಗಳೇ ಹಾಕೋದು. ಇಲ್ಲಿ
ಪ್ರತಿಯೊಂದನು A to Z ಅವರೇ ಮಾಡೋದು.
ಅವರೇ ಮಾಡೋದು. ಇದೆಲ್ಲ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಅವರು ಆ ಪ್ರತಿಯೊಂದು ಗಲ್ಲಿ ಗಲ್ಲಿನಲ್ಲೂ ಅದನ್ನ ಹಾಕ್ಬಿಟ್ಟು ನಾವೆಲ್ಲಿ ತನಕ ಹೋಗ್ತೀರಿ, ಮತ್ತೆ ಹಂಗೆ ರಿಟರ್ನು ದೇವಸ್ಥಾನಕ್ಕೆ ಬಂದು ಇಲ್ಲಿ ಕೈ ಕಾಲು ತೊಳ್ಕೊಂಡು ಮತ್ತೆ ಅವ್ರು ಪೂಜೆ ಮಾಡಿ ಮತ್ತೆ ಸ್ಟಾರ್ಟ್ ಸ್ನಾನ ಘಟ್ಟಕ್ಕೆ ಹೋಗೋದು. ಅಲ್ಲಿಂದ ಹೋಗಿ ಬಂದ್ಮೇಲೆ ಹಸೆ ಕರಗ, ಆರತಿ ದೀಪಗಳು ಆಗಿದ್ ಮಾರನೇ ದಿವಸ ರಾತ್ರಿ ಹಸೆ ಕರಗ. ಹಸೆ ಕರಗ ಅಂದ್ರೆ ಆ ತಾಯಿ ಚೈತ್ರ ಪೌರ್ಣಮಿಗೆ ನಾನು ದರ್ಶನ ಕೊಡ್ತೀನಿ ಅಂತ ಹೇಳ್ತಾರಲ್ಲ, ಆದ್ರೆ ಚೈತ್ರ ಪೌರ್ಣಮಿಗಲ್ಲ, 3 ದಿವಸ ಮುಂಚೆನೆ ಆ ತಾಯಿನ ನಾವು ಭೂಲೋಕಕ್ಕೆ ಕರ್ಸ್ಕೊಂಡ್ಬಿಡ್ತೀವಿ.
ಇದು ಗಂಟೆ ಪೂಜಾರಿಗಳು. ಗಂಟೆ ಪೂಜಾರಿಗಳು ಇದೆ. ಆ ತಾಯಿಗೆ ನಮ್ಮದೇ ಭಾಷೆನೆಲ್ಲ ಹಾಡು ಹೇಳ್ತಾರೆ ಗಂಟೆ ಪೂಜಾರಿಗಳು.
ಅಂದ್ರೆ ಯಾವ ರೀತಿ? ಅದೇ
ನಮ್ಮ ಇದ್ರಲ್ಲಿ ಅಮ್ಮ ನಾನು ನಿನಗೆ ಕರ್ಪೂರ ಸೇವೆ ಮಾಡ್ತೀನಿ, ಅಮ್ಮ ನಿಮ್ಗೆ ಮಲ್ಲಿಗೆ ಹೂವ ಅದು ನಮ್ಮ ಲ್ಯಾಂಗ್ವೇಜ್ ಅಲ್ಲಿ ಹೇಳ್ತಾರೆ.
ಅಂದ್ರೆ ಶ್ಲೋಕ
ಅದು ನಿಮ್ಗೆ ಬೇಕಾದ್ರೆ ನಾನು ಒಂದು ಕೊಡ್ತೀನಿ, ನೀವು ಅದನ್ನ ನೋಡ್ಬೋದು. ಅದು ಪೂಜೆ ಟೈಮಲ್ಲಿ ಮಾತ್ರ ಗಂಟೆ ಪೂಜಾರಿಗಳೇ ಆಡೋದು. ಅದು ಅಮ್ಮ ನಿಮ್ಗೆ ಮಲ್ಲಿಗೆ ಹೂವ ತಂದಿದ್ದೀರಿ ಅಂತ ಆ ತಾಯಿನ ಖುಷಿ ಪಡಿಸೋದು, ನಿಮ್ಗಿದೆಲ್ಲ ಮಾಡಿದಿರಿ ಬಾಮ್ಮ ಅಂತ ನಮ್ಮ ಭಾಷೆನಲ್ಲಿ ಆಡೋದು ಅದು. ಆ ತಾಯಿನ ಅಲ್ಲಿ ನಮ್ಮ ಕಲ್ಯಾಣಿನಲ್ಲಿ ಏನಿದೆಯೋ, ನಮ್ಮ ಕಬ್ಬನ್ ಪಾರ್ಕಲ್ಲಿ ಒಂದು ಮೂಲ ಸ್ಥಾನ ಇದೆ, ಅಲ್ಲ ಆ ತಾಯಿನ ಹೋಲಿಸ್ಕೊಂಡು ಅಲ್ಲಿಂದ ಕಲ್ಯಾಣಿ ಅಲ್ಲಿ ಆ ತಾಯಿ ಕಂಕ್ಲಲ್ಲಿ ಎತ್ಕೊಂಡು ಕಲ್ಯಾಣಿಯಿಂದ ನಮ್ಮ BBMP ನಲ್ಲಿ ಏಳ್ಸುತ್ತಿನ ಕೋಟೆ ಇದೆಯಲ್ಲ, ಅದು ತಾಯಿ ಮನೆ. ಅಲ್ಲಿ ಪೂಜೆ ಮಾಡ್ಕೊಂಡು ಅಲ್ಲಿಂದ ದೇವಸ್ಥಾನಕ್ಕೆ ಬಂದು ಇಲ್ಲಿ ದೇವಸ್ಥಾನ ಹತ್ರ 11 ರೌಂಡ್ ಹೊಡೆದು ದೇವಸ್ಥಾನದಲ್ಲಿ ಆ ತಾಯಿನ ಸೇರ್ಸೋದು. ಅವತ್ತಿಂದ 3 ದಿವಸ ಆ ತಾಯಿ ಇಲ್ಲಿ ನೆಲೆಸಿದ್ರು ಅಂತ ಇದು ಪದ್ಧತಿ. ಅಂದ್ರೆ ಅವತ್ತ ಆ ತಾಯಿನ ಕಂಕಳಲ್ಲಿ ತಗೊಂಡ್ಬಂದು ಇದು ನಮ್ಮ ಪೂಜಾರಿ ಮನೆತನದವ್ರಿಗೆ ಗೊತ್ತು. ಯಾಕಂದ್ರೆ ನಾವು ಆ ತಾಯಿನ ಕಣ್ಣಾರೆ ನೋಡ್ತೀರಿ, ನಮ್ಗೆ ದೀಕ್ಷೆ ಕೊಟ್ಬಿಡ್ತಾರೆ. ದೀಕ್ಷೆ ಕೊಟ್ಟವ್ರಿಗೆ ಕ್ಲೀನ್ ಆಗಿ ಗೊತ್ತಾಗುತ್ತೆ, ಬೇರೆ ಎಲ್ಲರಿಗೂ ಗೊತ್ತಾಗಲ್ಲ. ಆಗ ಆ ತಾಯಿಯಲ್ಲಿ ನೆಲೆಸಿದ ಮೇಲೆ ಮಾರನೇ ದಿವಸ ಪೊಂಗಲ್ ಸೇವೆ ಅಂತ ಇರುತ್ತೆ. ಹಸೆ ಕರ್ಗ ಆರತಿ ದೀಪ ಆಯ್ತಲ್ಲ, ಆರತಿ ದೀಪ ಆಗಿದೆ, ಹಸೆ ಕರ್ಗ, ಹಸೆ ಕರ್ಗ ಪೊಂಗಲ್ ಸೇವೆ. ಪೊಂಗಲ್ ಸೇವೆ ಅಂದ್ರೆ ಹೇಳದ್ನಲ್ಲ ಈಗ ನಮ್ಮ ಆ ತಾಯಿಗೆ ಖುಷಿ ಪಡಿಸ್ತಾರೆ ಅಂತ. ರಾತ್ರಿ 11 ಗಂಟೆಗೆ ಹಾಡು ಹೇಳಕ್ ಶುರು ಮಾಡಿದ್ರೆ ಬೆಳಿಗ್ಗೆ 6 ಗಂಟೆ ತನಕ ಆ ತಾಯಿಗೆ ಹಾಡು ಹೇಳ್ತಾನೆ ಇರ್ತಾರೆ ಇಲ್ಲಿ ಗಂಟೆ ಪೂಜಾರಿಗಳು. ಆ ತಾಯಿನ ಖುಷಿ ಪಡಿಸ್ತಾನೆ ಇರ್ತಾರೆ. ನೀವು ಆ ಟೈಮಲ್ಲಿ ಈ ದೇವಸ್ಥಾನ ವೈಬ್ರೇಷನ್ ಬೇರೆ ತರ ಇರುತ್ತೆ. ಅಷ್ಟು ಪವರ್, ಫುಲ್ ಪವರ್ ಬಂದ್ಬಿಡತ್ತೆ. ಅದಾಗಿದ ಮೇಲೆ ಪೊಂಗಲ್ ಸೇವೆ ಎಲ್ಲ ಆಗಿದೆ. ಅವ್ರಿಗೆ 4 ದಿವಸ ರೆಸ್ಟ್ ಇಲ್ಲ. ಕರ್ಗ ಅನ್ನೋದು ನೀವ್ ಅನ್ಕೋಬಹುದು
ಅದೇ ಅವತ್ತಿನ ದಿನ ಓಡಾಡೋ
ಇಲ್ಲ ಇಲ್ಲ, ನಮ್ಗೆ 11 ದಿವಸ ರೆಸ್ಟ್ ಅಲ್ಲಿ ಒಂದೊಂದ್ ಅವರ್ ರೆಸ್ಟ್ ಸಿಗುತ್ತೆ ಅವ್ರಿಗೆ ಸ್ಟಾರ್ಟಿಂಗ್ ಅಲ್ಲಿ. ಲಾಸ್ಟ್ 4 ದಿವಸ ರೆಸ್ಟೇ ಇಲ್ಲ, ರೆಸ್ಟೇ ಇಲ್ಲ. ಇಲ್ಲಿ ಪೂಜೆ ಆಗ್ತಾ ಇದ್ದಾಗೇನೆ ಮತ್ತೆ ಹೋಗಿ ನಾವು ಕಬ್ಬನ್ ಪಾರ್ಕ್ ಎಲ್ಲ ಮೂಲ ಸ್ಥಾನದಲ್ಲಿ ಪೂಜೆ ಮಾಡ್ಕೊಂಡು ಇಲ್ಲಿ ಬರ್ತೀರಿ. ವರ್ಷ ಫುಲ್ಲು ಇಲ್ಲಿ ಪೂಜೆ ಆಗೋ ಟೈಮಲ್ಲಿ ವರ್ಷ ಫುಲ್ಲು ಮುಕ್ಕೊಂಡಿರ್ತಾರೆ. ನಾನು 1 kg ಕರ್ಪೂರ ಅಣಿಸ್ತೀನಿ, 2 kg ಕರ್ಪೂರ, ಕರ್ಪೂರ ಸೇವೆ ಅಂತ ನೀವೆಲ್ಲ ನೋಡಿರ್ತೀರಾ. ಆಗಲೇ ಎಷ್ಟು ಒಂದು 200 kg, 300 kg, 500 kg ಹಂಗ ಅನ್ಸೋದು. ಇವಾಗ ನನ್ಗೆ ಅದು ಮೈಂಟೈನ್ ಮಾಡಕ್ಕೆ ಆಗ್ತಾ ಇಲ್ಲ, 10,000 kg ದಾಟ್ತಾ ಇದೆ.